ಸೊ ಗೈಸ್, Dumbells ಏನೋ ಸಕ್ಕತ್ತಾಗಿ ಬಂದಿದೆ. ಇದ್ರದ್ದು ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. If in case ನಿಮಗೆ ಬೇಕಂದರೆ ಬೈ ಮಾಡ್ಬೋದು. ಸೊ ಇಲ್ಲಿ ಬ್ರೇಕ್ಫಾಸ್ಟ್ಗೆ ನಾನು ಸ್ಕ್ರ್ಯಾಂಬಲ್ಡ್ ಎಗ್ ಮತ್ತು ಕ್ಯಾರೆಟ್ ತಿಂತಾಯಿದ್ದೀನಿ. ಸೊ ಚೆನ್ನಾಗಿದೆಯೋ ಇಲ್ಲೋ ಗೊತ್ತಿಲ್ಲ, ಮಾಡಿದ್ದೀನಿ, ತಿನ್ನೋಣ. ಮೂವರು ಜನ ಮುದ್ದೆ ಮಾಡ್ತವ್ರೆ.
ನೀನ್ ಫ್ಲಾಪ್ ಮಾಡಿದ್ಯಲ್ಲ.
ನಾನು ಫ್ಲಾಪ್ ಮಾಡಿದ್ದೀನಿ, ತೋರಿಸ್ತೀನಿ ನೋಡಿ ಗಾಯ್ಸ್. ಟಂಟಣ. ಸೊ ಊಟ ಅಂತೂ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. That's habit. ಪಲ್ಯ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಅನ್ನ ತಿನ್ನಕ್ಕೆ ಹೋಗಲ್ಲ. ಸೊ ಗೈಸ್, ಇವಾಗ ಕೇಕ್ is ready. Cut ಮಾಡು. ಇಷ್ಟ ಆಯ್ತು ಕೇಕು?
ಸೂಪರ್ ಆಗಿದೆ.
ಸೂಪರ್ ಆಗೈತಾ? ಮುಂದಕ್ಕೆ ಈ ಸೈಡ್. ಸೊ ದಾರಿಣಿ ಬರ್ಡೇ ಇವಾಗ. ಎತ್ಬಿಡೋದು, ಎತ್ಬಿಡು, ಊದ್ಬೇಡ. ಹ್ಞೂ.
ಮಲಗ್ಸ.
ನಾವು ಊತಿದ್ರೆ ಏನು? Hello guys, welcome back to my channel Dee vlogs Kannada. ಇವತ್ತು ನಾನು ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೇನೋ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದೀನಲ್ಲ, ಐಬ್ರೋಸ್ ಎಲ್ಲ 3 ತಿಂಗಳಾದ್ಮೇಲೆ ಐಬ್ರೋಸ್ ಮಾಡಿದ್ದೀನಿ ಗೈಸ್, ಅದಕ್ಕೋಸ್ಕರ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದೀನಿ. ಆ್ಯಂಡ್ ಇವಾಗ ಬಿಸಿ ನೀರು ಕುಡಿದು, you know what, ನಾನು ವರ್ಕೌಟ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅಟ್ಲೀಸ್ಟ್ ಟ್ರೈ ಆದರೂ ಮಾಡೋಣ ಅಂತ ಹೇಳಿ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಣ. ನಾನೇನು ಮಾಡ್ತೀನಿ ಗೊತ್ತಾ ಗೈಸ್, ಒಂದು ತಿಂಗಳು ಮಾಡ್ತೀನಿ, ಆಮೇಲೆ ನೆಕ್ಸ್ಟ್ ತಿಂಗಳಿಂದ ಸುಮ್ಮನೆ ಆಗಿಬಿಡ್ತೀನಿ. ಈ ಥರ ಮಾಡೋ ಬದಲು ತಿನ್ನೋವಾಗ ತಿಂದ್ಬಿಟ್ಟು ವರ್ಕೌಟ್ ಮಾಡೋಣ ಅಂದ್ಕೊಂಡಿದ್ದೀನಿ. Let's see ಏನು ಮಾಡ್ತೀನಿ ಅಂತೇಳಿ. ಇವಾಗ ತಾನೇ ತಿನ್ನ ಮುಖ ಕೂಡ ತೊಳೆದಿಲ್ಲ, ಅಲ್ಲಿ ಮಾತ್ರ ಉಜ್ಜಿದೆ. ಉಜ್ಜಿಬಿಟ್ಟು ಬಿಸಿ ನೀರು ಕುಡ್ಕೊಂಡು ಇವಾಗ ಹೋಗ್ಬಿಟ್ಟು ಸೈಕ್ಲಿಂಗ್ ಸ್ವಲ್ಪ ಹೊತ್ತು ಮಾಡೋಣ. Dumbells ಎಲ್ಲ ಬುಕ್ ಮಾಡಿದ್ದೀನಿ, ಏನೇನು ಮಾಡ್ತೀನೋ ಗೊತ್ತಿಲ್ಲ, ಬಟ್ ಮಾಡೋವಾಗ ಮಾಡ್ತೀನಿ, ಆಮೇಲೆ ಬಿಟ್ಬಿಡ್ತೀನಿ. ಅದೊಂದು ಫಾಲ್ಟ್ ಮಾಡಬಾರ್ದು, ಮಾಡ್ತಾನೇ ಇರಬೇಕು. ಸೊ let's see ಏನೇನು ಮಾಡ್ತೀನಿ ಅಂತೇಳಿ. ಹೋಪ್ಫುಲಿ ಈ ಸರಿ ಚೆನ್ನಾಗಾಗತ್ತೆ ಅಂತೇಳಿ. ನನಗೆ ನಗು ಬರುತ್ತೆ, ನನಗೆ ಎಷ್ಟು ಸರಿ ಅಯ್ಯೋ ವರ್ಕೌಟ್ ಮಾಡ್ತೀನಿ, ನಿಲ್ಲಿಸ್ತೀನಿ, ನಿಲ್ಲಿಸ್ತೀನಿ, ಮಾಡ್ತೀನಿ ಅಂತೇಳಿ. ಬಟ್ ಈ ಟೈಮ್ ಅಟ್ಲೀಸ್ಟ್ ಕಷ್ಟಪಟ್ಟು ಮಾಡೋಣ ಅಂತೇಳಿ. ಎಲ್ಲ ಟೈಮು ಕಷ್ಟಪಟ್ಟಿನೇ ಮಾಡ್ತೀನಿ, ಬಟ್ ಅದನ್ನ ನಾನು ಕಂಟಿನ್ಯೂಸ್ ಆಗಿ ಮಾಡಲ್ಲ ಅಷ್ಟೆ. That's the difference. And ಬಿಸಿ ನೀರಿಗೆ ನಾನೇನು ಹಾಕಿಲ್ಲ, ಜಸ್ಟ್ ಪ್ಲೇನ್ ಬಿಸಿ ನೀರು ಕುಡಿತಾ ಇದ್ದೀನಿ. ಆ್ಯಕ್ಚುಲಿ ನಾನು ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಕಷ್ಟಪಟ್ಟಿದ್ದೀನಿ. ಎಷ್ಟೊಂದು ಸರಿ ಮಾಡಿ ತಿರ್ಗಾ ಅದು ಬ್ರೇಕಾಗಿ, ನನಗೆ ಇಂಟ್ರೆಸ್ಟ್ ತಪ್ಪೋಗಿ, ಅಥವಾ ನನಗೆ ಜಾಸ್ತಿ ಪೇಯ್ನೆಲ್ಲ ತಡ್ಕೊಳಕ್ಕಾಗದೆ ವರ್ಕೌಟ್ ಮಾಡಿರೋದು.
ಪೇನೆಲ್ಲ ತಡ್ಕೊಳ್ಳೋಕ್ಕಾಗದೆ ಸ್ಟಾಪ್ ಮಾಡಿರೋದಿದೆ. ಈ ಥರ ಸಾಕಷ್ಟು ಡಯೆಟ್ ಆಗಿರ್ಬೋದು ಮತ್ತು ವರ್ಕೌಟ್ಸ್ ಈ ಥರದ್ದೆಲ್ಲ ಮಾಡಿ ಫೇಲ್ಯೂರ್ ಆಗಿದ್ದೀನಿ. ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀನಿ. ಒಂದು ಸರಿ ನನಗೆ ತುಂಬ ಬೇಜಾರಾಗುತ್ತೆ, ಬಟ್ ಒಂದೊಂದು ಸರಿ ಓಕೆ ನಾನು ಇರೋದೇ ಹಿಂಗೆ ಅಂತ ಅಕ್ಸೆಪ್ಟ್ ಮಾಡ್ಕೊಳ್ತೀನಿ. ಏನೂ ಮಾಡೋಕ್ಕಾಗಲ್ಲ. ಎಲ್ಲರಿಗೂ ಒಂದೊಂದು ಡಿಸ್ಅಡ್ವಾಂಟೇಜ್ ಇರುತ್ತೆ ಅಂದ್ಕೊಂಡು ನಾನು ಕೂಡ ಸುಮ್ಮನೆ ಆಗ್ತೀನಿ. ಬಟ್ ಈ ಸರಿ ಅಂತೂ ಬಿಡೋ ಚಾನ್ಸ್ ಇಲ್ಲ ಅನಿಸುತ್ತೆ. ಫುಲ್ ಸೀರಿಯಸ್ಸಾಗಿ ತೊಗೊಂಡಿದ್ದೀನಿ ಆ್ಯಂಡ್ ಅದ್ರ ಮೇಲೂ ಕೂಡ ತುಂಬ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ನನಗೆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ತುಂಬ ಕಾಲು ನೋವಾಗಿರ್ಬೋದು ಮತ್ತು ಕೈಯೆಲ್ಲ ತುಂಬ ನೋವಾಗ್ತಾಯಿದೆ. ಅದಕ್ಕೋಸ್ಕರ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ರೀಸನ್ ಏನೂ ಇಲ್ಲ. ಸೊ ಇನ್ನು ಮುಂದೆ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂತಂದರೆ ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ, ಇವಾಗ ಏನು ವರ್ಕೌಟ್ ಮಾಡಿದ್ರು ಅಷ್ಟೊಂದು ಪೇಯ್ನ್ ಆಗ್ತಾಯಿಲ್ಲ. ಅದಷ್ಟೇ ರೀಸನ್ ಗೈಸ್, ಬೇರೆ ಏನೂ ಇಲ್ಲ. ತುಂಬ ಜನ ನನಗೆ ಕಾಮೆಂಟ್ಸಲ್ಲಿ ಕೇಳಿದ್ದೀರ ಆ್ಯಂಡ್ ಆಲ್ಸೋ ಇನ್ಸ್ಟಾಗ್ರಾಮಲ್ಲಿ ಕೂಡ ಮೆಸೇಜ್ ಮಾಡಿ ಕೇಳಿದ್ದೀರ ಯಾಕೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿಲ್ಲ ಅಂತ ಹೇಳಿ. ನಾನು ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇರೋದ್ರಿಂದ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿಲ್ಲ ಅಷ್ಟೇ. ಸೊ ನನಗೇನಾದರೂ ಸ್ವಲ್ಪ ವೆಯ್ಟ್ ಲಾಸ್ ಆಯಿತು ಅಂತಂದರೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಇವಾಗ ಒಂದು 3 kg loss ಆಗಿದೆ. ಆ್ಯಂಡ್ ನಾನು ಸ್ವಲ್ಪ ಸ್ವಲ್ಪನೇ ಟ್ರೈ ಮಾಡ್ತಾಯಿದ್ದೀನಿ ಇವಾಗ. ಅದನ್ನು ನಾನು ಫುಲ್ ಎಕ್ಸ್ಪೀರಿಯನ್ಸ್ ಮಾಡಿ ಆಮೇಲೆ ಅದು ನಂಗೆ ವರ್ಕ್ ಆಗ್ತಾಯಿದೆಯೋ ಇಲ್ಲೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನೇನು ಸ್ಪೆಷಲಾಗಿ ಮಾಡ್ತಾಯಿಲ್ಲ, ವೆಯ್ಟ್ ಲಿಫ್ಟಿಂಗ್ ಮಾಡ್ತಾಯಿದ್ದೀನಿ ಮತ್ತು ವಾಕಿಂಗ್ ಮಾಡ್ತಾಯಿದ್ದೀನಿ ಆ್ಯಂಡ್ ಆಲ್ಸೋ ಡಯೆಟ್ ಕೂಡ ಮೇಂಟೈನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ವರ್ಕೌಟ್ಸ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಒಂದು 5-10 kg loose ಮಾಡಿಕೊಂಡು ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಸೊ ಗೈಸ್, ಡಂಬಲ್ಸ್ ಏನೋ ಸಕ್ಕತ್ತಾಗಿ ಬಂದಿದೆ. ಇದ್ರದ್ದು ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. If in case ನಿಮಗೆ ಬೇಕಂದರೆ ಬೈ ಮಾಡ್ಬೋದು. ಆ್ಯಂಡ್ ಅಫೋರ್ಡಬಲ್ ಕೂಡ. ಏನು ನಾವು ಯಾವಾಗ ಮಾಡ್ತೀರೋ ಏನೋ ಗೊತ್ತಿಲ್ಲ, ಅದಕ್ಕೋಸ್ಕರ ನಾನು ಫಸ್ಟು ಅಫೋರ್ಡಬಲಿಂದ ಟ್ರೈ ಮಾಡಿ ಆಮೇಲೆ ಸ್ವಲ್ಪ ಜಾಸ್ತಿ ಇಸ್ಕೊಳ್ಳೋಣ ಅಂದ್ಬಿಟ್ಟು. ಸೊ ಇವಾಗ let's do.
And ಇಲ್ಲಿ ನೋಡ್ತಾ ಇರ್ಬೋದು, ಇದು ಆ್ಯಕ್ಚುಲಿ ವೀಡಿಯೋಗೆ ವರ್ಕೌಟ್ ಮಾಡ್ತಾ ಇರೋದು, ಜಸ್ಟ್ ತೊಗೊಂಡಿದ್ದೀನಿ ಅಂತ ಮಾಡಿದೆ.
ಸೊ ಇಲ್ಲಿ ಬ್ರೇಕ್ಫಾಸ್ಟ್ಗೆ ನಾನು ಸ್ಕ್ರ್ಯಾಂಬಲ್ಡ್ ಎಗ್ ಮತ್ತು ಕ್ಯಾರೆಟ್ ತಿಂತಾಯಿದ್ದೀನಿ. ಸೊ ಚೆನ್ನಾಗಿದೆಯೋ ಇಲ್ಲೋ ಗೊತ್ತಿಲ್ಲ, ಮಾಡಿದ್ದೀನಿ, ತಿನ್ನೋಣ. ಸೊ ಗೈಸ್, ಇವಾಗ ಅಡುಗೆ ಎಲ್ಲ ಮುಗೀತು. ಸೊ ನಾನು ಹೀರೆಕಾಯಿ ಬಸ್ಸಾರು ಮಾಡಿದ್ದೆ. ಸೊ ಬನ್ನಿ ತೋರಿಸ್ತೀನಿ. ಸೊ ಇಲ್ಲಿ ಪಲ್ಯ, ಇಲ್ಲಿ ರೈಸ್, ಅದು ಫುಲ್ ನೀರು ಸ್ವಲ್ಪ ಜಾಸ್ತಿ ಇಟ್ಬಿಟ್ಟಿದೆ. ಇಲ್ಲಿ ಸಾಂಬಾರ್.
ಸಕ್ಕತ್ತಾಗಿದೆ ಸಾರು. ಸೊ ಅದ್ರ ಜೊತೆಗೆ ನಂಗೆ ಸೌತೆಕಾಯಿ ಬೇಕು, ಅದಕ್ಕೋಸ್ಕರ ಕಟ್ ಮಾಡ್ಕೊಳ್ಳೋಣ. Full sound. So I don't know ನಾನು ಎಷ್ಟು ದಿನ ಈ ಡಯಟ್ನ ಫಾಲೋ ಮಾಡ್ತೀನಿ ಅಂತೇಳಿ. ಸೊ ನಮ್ಮ ಮಮ್ಮಿ ಬೆಳಗ್ಗೆನೇ ಹೇಳ್ತಾಯಿದ್ರು. ಸೊ let's see. ಆದಷ್ಟು ಕಷ್ಟಪಡ್ತೀನಿ. ಓ ಗಾಡ್.
ಇದೊಂಥರ ಬೇಬಿ ಸ್ಟೆಪ್ಸ್ ಅಂತ ಹೇಳ್ಬೋದು. ಒಂದೊಂದೇ ನನಗೆ ಎಷ್ಟು ಕಷ್ಟ ಆಗ್ತಾಯಿದೆ ಗೊತ್ತಾ ಗೈಸ್, ಒಂದೊಂದೇ ಟ್ರೈ ಮಾಡ್ತಾಯಿದ್ದೀನಿ. ಆದರೆ ಇಷ್ಟಪಟ್ಟು ಮಾಡಿದ್ರೆ ವರ್ಕೌಟ್ ಆಗುತ್ತೆ ಅಂತೇಳಿ ಕಷ್ಟ ಆದರೂ ಇಷ್ಟಪಟ್ಟು ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ನನಗೆ ಆಶ್ಚರ್ಯ ಆಗ್ತಾಯಿದೆ ನಾನು ಇದೆಲ್ಲ ಮಾಡ್ತಾಯಿದ್ದೀನಿ ಅಂತ ಹೇಳಿ. ಇವತ್ತು ಬಂದು 8 ಡೇಸ್ ಆಯಿತು. ಬಟ್ ನಾನು ಕಷ್ಟ ಬೀಳ್ತಾಯಿದ್ದೀನಿ ಅನ್ನೋದು ಒಂದು ಪ್ರೌಡ್ ಇದೆ. ಆ್ಯಂಡ್ ಯಾರಿಗೂ ನಾನು ಕನ್ಕ್ಲೂಷನ್ ಕೊಡಬೇಕು, ನಾನು ಹಿಂಗಾಗ್ತೀನಿ ಹಂಗಾಗ್ತೀನಿ ಅಂತ ನಾನು ಆಗ್ತಾಯಿಲ್ಲ. ನನಗೆ ಅನಿಸ್ತಾ ಇದೆ ಆಗಬೇಕು ಅಂತೇಳಿ, ಅದಕ್ಕೋಸ್ಕರ ಅಷ್ಟೇ ಆಗ್ತಾಯಿದ್ದೀನಿ. ಆ್ಯಂಡ್ ಮನೆ ಊಟನೇ ತಿಂತಾಯಿದ್ದೀನಿ ಗೈಸ್ ನಾನು. ಮುದ್ದೆ ಒಂದು ಸ್ವಲ್ಪ ರೈಸ್ ತಿಂತೀನಿ ಮಧ್ಯಾಹ್ನ ಟೈಮ್ ಮಾತ್ರ, ಅದು ರಾತ್ರಿ ಎಲ್ಲ ರೈಸ್ ತಿನ್ನೋದಕ್ಕೆ ಹೋಗೋದಿಲ್ಲ. ಆ್ಯಂಡ್ ಚಪಾತಿ ತಿನ್ಕೊಳ್ತೀನಿ, ಒಂದು ಚಪಾತಿ ಮತ್ತು ಸೌತೆಕಾಯಿ ಆ ಥರದ್ದೆಲ್ಲ ತಿಂತೀನಿ. ಪಲ್ಯ ಏನಿದೆ ಅದು ಜಾಸ್ತಿ ತಿಂತೀನಿ.
ಈ ಮುದ್ದೆ ಮಾಡೋಕ್ಕೆ ಮೂವರು ಜನ ಮುದ್ದೆ ಮಾಡ್ತವ್ರೆ.
ನೀನ್ ಫ್ಲಾಪ್ ಮಾಡಿದ್ಯಲ್ಲ.
ನಾನು ಫ್ಲಾಪ್ ಮಾಡಿದ್ದೀನಿ, ತೋರಿಸ್ತೀನಿ ನೋಡಿ ಗಾಯ್ಸ್. ಟಂಟಡ ಫ್ಲಾಪ್ ಮಾಡಿಟ್ಟಿದ್ದೀನಿ ನಾನು. ಅಕ್ಕಿ ಹಾಕ್ದಿರ ಅನ್ನ ಹಾಕ್ದಿರ ಮುದ್ದೆ ಮಾಡಕ್ಕೆ ಹೋದೆ, ಬಂದಿಲ್ಲ ನಂಗೆ ಮಾಡೋಕ್ಕೆ. ಸೊ ಇದ್ರ ಅಶುಗೆ ರಾತ್ರಿ ಉಪ್ಪಿಟ್ಟು.
ಬೇಕಾ ನೀನು?
ನೋಡಿ ಗೈಸ್, ನಾನು ಆಯಿಲ್ ಎಲ್ಲ ಎಷ್ಟು ಚೆನ್ನಾಗಿ ರೆಡಿ ಮಾಡಿ ಇಟ್ಟಿದ್ದೀನಿ ಇಲ್ಲಿ ಯೂಸ್ ಮಾಡೋದಕ್ಕೆ. ಈ ಮುದ್ದೆ ಹಾಕ್ಸ್ಕೊಂಡು ಚೆನ್ನಾಗಿ ತಿನ್ಬೇಕು ಇವಾಗ.
ನೀನ್ ಬೇಡ ಅನ್ಕೊಂಡ?
ಏ ಮುಚ್ಕೊಂಡು ಹೋಗು, ಚೆನ್ನಾಗಿ ಇಕ್ಕಿ ಸೈಡಲ್ಲಿ ಇಕ್ಕು. ಇದೆಲ್ಲ ಫುಲ್ ನಂದೇ.
ಗುಣಿ ಮಾಡ್ಕೊಂತೀನಿ.
ನಾನು ಹಂಗೆಲ್ಲ ತಿನ್ನಲ್ಲ.
ಅದು ನಮ್ಮ ಕಲ್ಚರ.
Good girl.
ಉಂಡಿ ಮಾಡ್ತೀನಿ.
ಸೊ ಊಟ ಅಂತೂ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. That's have it. ಪಲ್ಯ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಅನ್ನ ತಿನ್ನಕ್ಕೆ ಹೋಗಲ್ಲ. ಸೊ ಈ ಸೌತೆಕಾಯಿ ಕೂಡ ತಿಂತೀನಿ.
ಆಮೇಲೆ ಇನ್ನೊಂದು ಸ್ವಲ್ಪ
ಆಗುತ್ತೋ ಇಲ್ಲ ನೋಡ್ತೀನಿ. ಫುಲ್ ಇದು ಪಲ್ಯ ಇಷ್ಟು ಜಾಸ್ತಿ ಇದೆ. ಸೊ ಇವತ್ತು ನಮ್ಮ ದಾರಿಣಿ ಅವರ ಬರ್ಡೇ. ಔಟ್ಫಿಟ್ ಚೆಕ್, ಫುಲ್ ರೆಡಿಯಾಗಿ ಅಕ್ಕ ಮಿಂಚಿಂಗ್ ಬಾ. ಸೊ ನಾನು ಚೆನ್ನಾಗಿ ಮಲಗಿದ್ದು ಇವಾಗ ಎದ್ದೆ. ಆ್ಯಂಡ್
ಕೇಕ್ ಕೂಡ ಬುಕ್ ಮಾಡಿದ್ದೀವಿ. ಸೊ ಇವತ್ತು ನಮ್ಮ ದಾರಿಣಿಯವರ ಬರ್ತ್ಡೇ. ಸೊ ಯಾ, ಇಲ್ಲಿ ನೀರು ಬಿಡ್ತಾ ಇದ್ದಾರೆ, ಮತ್ತೇನು ಅನ್ಕೊಂಬೇಡಿ, ಮೇಲೆ ನೀರು ಬಿಡ್ತಾ ಇದ್ದಾರೆ. ಸೊ ಯಾ, ಇವತ್ತು ದಾರಿಣಿ ಅವರ ಬರ್ತ್ಡೇ, ಎಲ್ಲರೂ ವಿಶ್ ಮಾಡಿ. ಸೊ ನೆಕ್ಸ್ಟ್ 29 ಸರ್ವೇಶ್ ಮತ್ತು ಗಾನವಿ ಬರ್ತ್ಡೇ.
ಇಬ್ರು ಒಂದೇ ದಿನ ಹುಟ್ಟುಬಿಡುತ್ತೆ.
ಇಬ್ರು ಒಂದೇ ದಿನ. ಗಾನವಿ ವೇಟ್ ಮಾಡ್ತಾ ಇದ್ಲು, ಇವತ್ತೇ ಹುಟ್ಟೈತೆ ಇವತ್ತೇ ಹುಟ್ಟೈತೆ ಮಗು ಅಂತ. ಆಮೇಲೆ ಹಂಗೋ ಹಿಂಗೋ ಹುಟ್ಬಿಡ್ತಾವಳು ಬರ್ಡೇ ದಿನಾನೇ. ಅದು ಸರ್ವೇಶ್.
ಸರ್ವೇಶ್ ನಾನಲ್ಲ.
ಇವಳು 7th, ಆದರೆ ಅದೇ ಮಂತು 7th, ಅವನು ಅದೇ ಮಂತು 29th.
20.
ಅಷ್ಟೇ.
ಬಾಯ್.
ಬಾಯ್. ಫೋಟೋಶೂಟ್ ಆಯ್ತು ಗೈಸ್.
ಇಲ್ಲಿ ಒಂದು ಹುಳ ಇದೆ ನೋಡಿ ಅಕ್ಕ, ಏನ್ ಹುಳ ಅದು?
ಹುಳ ಅದೇನು ಹುಳನೋ ಗೊತ್ತಿಲ್ಲ, ಏನೋ ಬಟರ್ಫ್ಲೈ ಥರ, ಬೇರೆ ಬಟರ್ಫ್ಲೈ ಏನೋ, ನನಗೂ ಗೊತ್ತಿಲ್ಲ ಅಷ್ಟು.
ಬಟರ್ಫ್ಲೈ.
ಇರ್ಬೋದು ಮೇ ಬಿ. ಸರಿ, okay, bye bye, take care.
Bye bye. Bye bye. Love you all.
Okay, bye.
Bye.
Lavanya ಅಲ್ಲ. So cake is ready guys. ನಾನು 11 ಅಂತ ಹೇಳಿದ್ರೆ ಅವ್ರು ಲಾವಣ್ಯ ಅಂತ ಬರ್ಸ್ಕೊಟ್ರು ಗೈಸ್, ಆಮೇಲೆ ಚೇಂಜ್ ಮಾಡಿಕೊಟ್ರು. ಸೊ ಇವಾಗ ಕೇಕ್ ಕಟ್ ಮಾಡಬೇಕು.
ಚಿನಿ ಚಿನಿ ಮುಟ್ಟಬಾರ್ದು.
ಇಕ್ಕು ಚೆನ್ನಾಗೈತಾ?
Super ಆಗಿದೆ.
ನೀನು ಡ್ರೆಸ್ ಮ್ಯಾಚಿಂಗ್ ಮಾಡಿಸಿದ್ದು ನಾನು, ಇರ್ಲಿ ಮ್ಯಾಚ್ ಆತೈತೆ ಅಂತ. ನಿಮ್ಮಮ್ಮನ ಕರಿ.
ಇಲ್ಲಿ ಬಂದ್ಬಿಟ್ಟು ಅಕ್ಕ ಬರ್ತಡೇ ಮಾಡೋಣ ಬಾ ಅಂತ ಕೂಗ್ತಾವಳೆ.
ಹಾಂ,
ನಿಮ್ಮಮ್ಮನ್ನ
ನಮ್ಮಮ್ಮ ಹೊಗೆ ಇಕ್ಕೈತಮ್ಮ.
ಸೊ ಗೈಸ್ ಇವಾಗ ಕೇಕ್ is ready, cut ಮಾಡು. ಇಷ್ಟ ಆಯ್ತು ಕೇಕು?
ಹಾ, ಸೂಪರ್ ಆಗಿದೆ.
ರತ್ನ ಎಲ್ಲಿ?
ಸೂಪರ್ ಆಗೈತಾ? ಮುಂದಕ್ಕೆ ಈ ಸೈಡ್ ಕಿಕ್ಬೇಕು, ಜನಗಳು ಕಾಣಿಸ.
ಎಲ್ಲೂ ಇಲ್ಲ.
ಹ್ಞೂ ಹಾಂ, ಇರುದ ಶುಕ್ಕಿ
ಎಲ್ಲೋ
ಇರ್ಮನೆ ಅಕ್ಕ ಕಟ್ ಮಾಡ್ಲಿ.
ಕ್ಯಾಂಡಲ್ ಇಕ್ಕೆ ಸರಿ
ಕ್ಯಾಂಡಲ್ ಇಕ್ಕಿ ಒಂದೆರಡು ಇಡಿ. ಸುಮ್ಮನೆ ಹೆಚ್ಚಿನಿ.
ಬೈತಾ, ಕಾಮನ್ ಸೆನ್ಸ್ ಇಲ್ಲ.
ಈ ಸೈಡ್ ಹಾಕೋದು, ಈ ಸೈಡ್
ಹಂಗ್ ಮಾಡ್ಬಾರ್ದು.
ಹ್ಞೂ ಅಮ್ಮು ದಾರಿ ಗಾಯನ ಗಾಯನ ಫೋನಾಗ ಕಾಣಿಸೆ.
ಹೇಳು.
ಅಯ್ಯೋ, ಫೋಟೋ ಇಡಿ.
Happy birthday to you.
To you, happy birthday to you, happy birthday to you Dharini, happy birthday to you.
ಹೇಳ್ ಮನೆ ಅಕ್ಕಂಕ.
ಇರು ಚಿನ್ನಿ.
ಹೇಳಮ್ಮ. ಇರೇ ಇರೇ, ಹೋಗ್ಬೇಡ, ಫೋಟೋ ಹಿಡಿತಾಳೆ.
ಹೋಗ್ಬಾರ್ದು ಕಲ್ದಿಟ್ಲಿ.
ಸೊ ಧಾರಣಿ ಬರ್ಡೇ ಇವಾಗ. ಎತ್ಬಿಡೋದು, ಎತ್ಬಿಡು, ಊದ್ಬೇಡ. ಹ್ಞೂ
ಮಲಗ್ಸೋ
ನಾವು ಊತಿದ್ರೆ ಏನು?
ಏನ್ ಕಳ್ತಾ ಇರೋದು?
ಚಾಕು ಇಲ್ಲೇ ಇತ್ತಲ್ಲ ಸರ್ವೇಶ್ನ ಹತ್ರ.
ಅದೆಲ್ಲ ಬ್ಲಾಸ್ಟರ್.
ಬ್ಲಾಸ್ಟರ್ ಅಂಟಿಸಿಲ್ಲ, ಹೌದು.
ಇಲ್ಲಿ
ನಮ್ಮ ಬ್ಲಾಸ್ಟರ್ ನೋಡಿ ಗೈಸ್, ಇಂಥವೇ ಜ್ಞಾಪಕ ಇಟ್ಕೊಳೋದು. ಅಮ್ಮ, ಇಂದ ಹಂಗೆ ವ್ಲಾಗ್ ಇಡಿ. ಫೋಟೋಸ್ ಏನು ಹಿಡ್ದಿದ್ದೀನಿ ವ್ಲಾಗ್ ನಮ್ಮ ಮನೆಗೆ ಬಿಡ. ನಡ್ಸಕ್ ಗೊತ್ತೈತಲ್ಲ ಕಡ್ಡಿ.
ಏ
ಮೇಲೆ.
ವಿಡಿಯೋ
ಓ, ದಾರಿಣಿದೊಂದಂತಮ್ಮ.
Happy birthday to you. Happy birthday to you.
ಇದೇ ಫಸ್ಟ್ ಟೈಮ್ ಇದು
ಅಂಟಿರೋದು. ತಂದಿದ್ದೆ ಅನ್ಸಿದ್ ಕಾಣ್ತೇನೋ.
ಏನಪ್ಪ?
ಸದ್ಯ.
ಅವ್ರ ಅಂಗಡಿಯಾಗೆ ಇಟ್ಕೊಂಡಿರ್ತಾರಲ್ಲ.
ಈ ಸೈಡ್.
ಅಂತಾನೇ ಇರಲಿಲ್ಲ ಯಾವಕ್ಕೂ.
ಅದೇನ್ ಮಾಡೋದು?
ಎಲ್ ಬೇಕೋ ಕಟ್ ಮಾಡಿ.
ಅದೇ ತಪ್ಪು.
ನಂಗ್ ಬೇಡ, ನೀವು ಅಮ್ಮನ್ ಕೇಕೆ ಫಸ್ಟ್ ಲೇ.
ಶುಕಿ ಆಮೇಲೆ ಕುಡಿತೈತ.
ಏನಂತ ಹಿಂಗ್ ಡಿಚ್ಚುಮ್ ಡಿಚ್ಚುಮ್ ಮಾಡು. ಡಿಚ್ಚುಮ್ ಡಿಚ್ಚುಮ್ ಮಾಡಿ.
ಎತ್ಕೊಳಕ್ಕೆ ಆಗ್ತಾ ಇಲ್ಲ.
ಇಂದಾಕ ಡಿಚ್ಚುಮ್ ಡಿಚ್ಚುಮ್.
ಹಿಂಗೆತ್ತು ಮೇಲ್ಕ.
ಹಿಂಗೆ ಎತ್ತೆ.
ಅರ್ಧ ಮೇಲಿಂದ ಎತ್ತು.
ಹೇಳು.
ಏ ಸರ್ವೇಶ, ಅವಳು
ಅರ್ಧ ಅರ್ಧನೇ ಕಟ್ ಮಾಡಿ.
ಅಕ್ಕ, ನಾನು ಬರೀ ಕೇಕ್ ಅಂತ ಕೊಟ್ಟೆ ಸಾಕು.
ನೀನು ಕೊಡೋಕಲ್ಲ, ಕೊಯ್ಕೊಳೋಗು ಅಂದ್ರೆ ಕೇಕ್.
ಹ್ಞೂ, ಕೊಡು.
ಫೋಟೋಕ್ ಬೀಳಲ್ಲ ಅದಕ್ಕ.
ಏನ್ ಪರವಾಗಿಲ್ಲ.
ಏನೈತೆ ಇಲ್ಲಿಂದ ಅಂತನಾ? ಇಲ್ಲೇ ಇರ್ಲಿ, ನಮ್ಗೆ ಮೂಡಿದೆ.
ನೀನ್ ನಿಮ್ಮ ಅಮ್ಮಂಗ್ ತಿನ್ಸೆ ಫಸ್ಟ್.
ಮತ್ತೆ ಟೋಪಿ ಹಾಕೊಂಡ್ಬಿಟ್ಟು ನಿಂತಿದ್ದ.
ಫೋಟೋ ಹಿಡಿಬೇಕೇನ?
ಇದು ನೋಡಿ, ಸ್ವೆಟ್ರ್ ಮೇಲೆ ಹೆಂಗೈತೆ.
ನೀನ್ ತಿನ್ಸು. ಏ, ಫೋಟೋ ಅಲ್ಲ, ವಿಡಿಯೋ.
ಹಿಡ್ದಿದ್ದೀನಿ.
ಇದು ಪಾಪ ನೋಡು, ತಲೆ ಮೇಲೆ ಒಂದು ಟೋಪಿ ಇಟ್ಕೊಂಡು ಬಚ್ಚದು ಸುಮ್ಮನೆ ಐತೆ ಅದು.
ಏ, ನೀನ್ ತಿನ್ಸ್ಕೊ ಹೋಗಿ ಅಕ್ಕ ಕೈಗ.
ನೋಡು.
ಹೋಗ್ ಮನೆ ಅಕ್ಕಗ್ ತಿನ್ಸೋಗು.
ಇಂದ ಶುಕಿ. ಇಂದಮ್ಮ.
ಫಂಕ್ಷನ್ ಏನೋ ಇದನ್ನ ಒಂಥರ Celebration. ನಂಗೆ ಬೇಡ, ಏ, ನಾನು ತಿಂತಾ ಇಲ್ಲ.
ಯಾಕ ಇಂಥ ಟೈಮ್ಗಳ ಡೈಟಿಂಗ್ ಮಾಡೋದು ನೀನು?
ತಿನ್ನೆ ಅಮ್ಮು. ಅಣ್ಣ.
ಒಂಚೂರು ತಿಂತೀನಿ, ಅವ್ಳು ತಿನ್ಸೆ.
ಅವಳು ತಿಂತಾ ಇಲ್ಲ.
ಏ, ಅವಳು ತಿನ್ಸ್ಬೇಡ, ಅವ್ಳು ತಿನ್ಸೆ ನೀನು.
ಬಾಯಾಗ್
ಕೊಡೆ ಸಾಕು.
ನೀನ್ ತಿನ್ಸು.
ತಿನ್ನೆ. ಹ್ಞೂ, ಆಯ್ತು ಬಿಡು.
ಅಕ್ಕದಾನೆ ಮೊನ್ನೆ.
ಛೆ, ಆಗೋಯ್ತು.
ಲಕ್ಷ್ಮಿ, ಅದ್ ಬೇಕಾ ಬಾಲು? ಯಾವ ಇಲ್ಲ ಅಷ್ಟೊಂದು.
ಸೊ ನೈಟ್ ಡಿನ್ನರ್ ಇದು. ಯಾ, ಇದು ಮಧ್ಯಾಹ್ನ ಬಸ್ಸಾರ್ದು ಪಲ್ಯ, ಟೊಮ್ಯಾಟೊ ಗೊಜ್ಜು ಜೊತೆ ಕ್ಯಾಪ್ಸಿಕಮ್ ಹಾಕಿದ್ದೀನಿ, ಎರಡು ಚಪಾತಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ. ಇಷ್ಟ ಆದರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ರು, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, love you all, good night.